Hi friends, good morning. ಇವತ್ತು ಮ್, ಯಾವ ವಾರ? ಬುಧವಾರ. ಇವತ್ತು ಬುಧವಾರ ಅಲ್ವಾ? ಹೌದು. ಹ್ಮ್, ಇವತ್ತು ನೆಕ್ಸ್ಟ್ ಡೇ ಮಾರ್ನಿಂಗ್. ನಿನ್ನೆ ಮಲಗುವಾಗ ಹನ್ನೆರಡುವರೆ ಒಂದು ಗಂಟೆನಾಗಿದೆ ಎಲ್ಲ ಕ್ಲೀನ್ ಮಾಡಿ ಮಲಗುವಾಗ. ಈಗ ಇವ್ರಿಗೆ ಆಫೀಸ್ ಕೂಡ ಇಲ್ಲಲ್ಲ, ಆಫೀಸ್ಗೆ ಹೋಗೋದು ಹೋಗಲಿಕ್ಕೆ ಆಗೋದಿಲ್ಲ, ಗಾಡಿ ಇಲ್ಲಲ್ಲ, ಮತ್ತು ಪವರ್ ಇಲ್ಲ, ನೀರಿಲ್ಲ, ಇಲ್ಲಿ ಸ್ನಾನ ಇಲ್ಲ, ಏನಿಲ್ಲ ಇವತ್ತು. ಆ, ಈಗ ಎದ್ದು ನಾವು ಟೀ ಕೂಡ ಮಾಡಲಿಲ್ಲ ಇವತ್ತು. ಮುಖವನ್ನು ತೊಳೆದಿದ್ದೇವೆ, ನೀರಿಲ್ಲ. ಒಂದು ಬಕೆಟು ನಿನ್ನೆ ಫಿಲ್ ಮಾಡಿಟ್ಟಿದ್ದೇವೆ. ಆ, ನೀರು ಹೋದ್ಮೇಲೆ ಸ್ವಲ್ಪ ಪೈಪಲ್ಲಿತ್ತಲ್ಲ, ಅದನ್ನು ಫಿಲ್ ಮಾಡಿಟ್ಟಿದ್ದೇವೆ. ಏನು ಮಾಡಲಿಕ್ಕೆ ಗೊತ್ತಿಲ್ಲ, ಎಲ್ಲಿ ಹೋಗು ಹೋಗ್ಲಿಕ್ಕಾಗೋದಿಲ್ಲ, ಎಲ್ಲ ನೀರುಂಟು. ಸ್ವಲ್ಪ ಕಮ್ಮಿ ಆಗಿದೆ ಇವತ್ತು ನೀರು, ಎಲ್ಲೂ ಕೂಡ ಹೋಗಲಿಕ್ಕೆ ಆಗೋದಿಲ್ಲ. ಮತ್ತು ಗಾಡಿಯ ಅವಸ್ಥೆ ಗೊತ್ತಿಲ್ಲ ಎಂತ ಅಂತ. ಅಲ್ಲಿ ಹೋಗಲಿಕ್ಕೆ ತುಂಬ ನೀರುಂಟು, ಗಾಡಿ ಹೇಗುಂಟಂತ ನೋಡಲಿಕ್ಕೆ ಕೂಡ ಆಗೋದಿಲ್ಲ. ಹೊರಗೆ ತೋರಿಸ್ತೀನಿ ನಿಮಗೆ. ಫ್ರಂಟಲ್ಲಿ ಸ್ವಲ್ಪ ನೀರು ಕಮ್ಮಿ ಆಗಿದೆ, ಬ್ಯಾಕ್ ಸೈಡಲ್ಲಿ ನೋಡುವ. ಪಾರ್ಕಿಂಗ್ ಲಾಟ್ ನಮ್ಮ ಗಾಡಿಯಲ್ಲಿದೆ. ಪೂರ ಒಂದಚ್ಚೆ ಪೂರ ಒಂದಚ್ಚೆ ಮಸ್ತ್ ಉಂಟತೆ ನೀರು. ಗೊತ್ತಾಗುತ್ತೆ ನೀರು ಬೈದು ನಾನು ಗಾಡಿಗೆ.
ಅವು ವೈದ್ಯನ ಗೊತ್ತಾಪುಂಡು ಪಂಡ ಉಂಡು.
ಹ್ಞೂ ಅಲ್ಪ ಪೂರ ಗೇದೇರು ಗಾಡಿನತೆ, ಆ ಸೈಡ್ ಇತ್ತಿನ ಪೂರ ಪೂರ ಗೇದೇರು. ಒಂಚೂರು ಖಾಲಿ ಉಂಟು, ಮುಲ್ಪದೇ ಮಾತ್ರ ಬಾಕಿ ಬರಿದೆ. ಲೆಫ್ಟಿನ ಅವಸ್ಥೆ ನೋಡಿ. ನೋಡಿದ್ರಲ್ಲ ಗಾಡಿ ಮತ್ತೊಂದು ಸೈಡಲ್ಲಿ ಎಲ್ಲ ತೆಗೆದಿದ್ದಾರೆ, ಯಾವಾಗ ತೆಗೆದಿದ್ದಾರೆ ಗೊತ್ತಿಲ್ಲ. ನಾ ನಾವು ನಮ್ಮ ಪಾರ್ಕಿಂಗ್ ಲಾಟಲ್ಲಿ ಇಟ್ಟಿದ್ದಾರಲ್ಲ ನಮ್ಮ ಗಾಡಿ, ಅಲ್ಲಿ ಜಾಸ್ತಿ ನೀರುಂಟು. ನಿನ್ನೆ ಗಾಡಿಯನ್ನು ಸ್ವಲ್ಪ ಫುಟ್ಪಾತಿಗೆ ಇಟ್ಟಿದ್ದಾರಂತೆ, ಸ್ವಲ್ಪ ಬ್ಯಾಕ್ ಮಾಡಿ, ಬ್ಯಾಕಲ್ಲಿ ಫುಟ್ಪಾತ್ ಇತ್ತಲ್ಲ ಸ್ವಲ್ಪ ಫುಟ್ಪಾತಿಗೆ ಇಟ್ಟಿದ್ದಾರೆ. ಗೊತ್ತಿಲ್ಲ ಕಂಡೀಷನ್ ಹೇಗೆ ಉಂಟು ಅಂತ.
ಈಗ ಗಾಡಿ ನೋಡಲಿಕ್ಕೆ ಹೋಗ್ತಾ ಇದ್ದೇವೆ. ಶಿವಾನಿ ಬಾಬಾ ಐಸ್ ಲಕ್ಕೊಂಡು ನೀರು.
ಗೋಡೆ ನಡ್ದೊಂದು ನೀರು ಮುಚ್ಚಲಾಗ ಉಂದಿಪ್ಪುಂಡು.
ಏನೇನುಂಡಿ ಮುಲ್ಪ. ಯಪ್ಪ ಗುಂಡಿಂಡಿ ಏ ಈತುಂಡ ಶೇ ನಮ್ಮ ಗಾಡಿ ಯಮ್ಮ ಫುಲ್ ಉಂಡಿ ನೀರು ಇಂದೆ ಇಡೋಟ ಆತನ. ಯಪ್ಪ ಒಂಜಿ ಗೊಡ್ಡಿ ಡೀಪುತ್ತೀನಿ. ಇಂಚಿಡ ಆಪುಜೆ ಅಂಚಿಡ್ ಪೋಪರೆ ಪಿರಾಡ್ ಪೋಪರ ಎದುರುಡಾಪುಜೆ ಎದುರುಡಾಪುಜೆ
ಬೇಗ
ಇಡ ಮುಟ್ಟ ಆತನ ನೀರು.
ಮುಲ್ಪ ದಂಡ
ತಣ್ಣುಂಡ ಹ್ಞೂ ಹ್ಞೂ ಈತ್ ಮುರ್ಕುದನಾ ದಂಡೆಡ್ದು ಇತ್ತಲ್ಲ ಅದೇ.
ಉಂಡ
ಅಯ್ಯಪ್ಪ ಮೆಲ್ಲ
ರೋಡ್ ಐಟೆ.
ಡೋರು ಪೋತನುಲ್ಲ ಅದೇ ನೀರು ಉಂದತ್ತ ನಮ್ಮ.
ಓ ಉಂದತ್ತು
ಓ ಅವ್ವ ಓ
ಹ್ಞೂ ಮಿತ್ರೀತಿನದ ಇತ್ತೆ ಅವು ಪೋದು ಪುನಃ ಆಯ್ತಾ ಲೆವೆಲ್ ತಲ
ಏ ಬೊಚ್ಚು ಬೊಚ್ಚು ಪೋಡ್ಚಿ ಬುಡ್ಲೆ ಬಲ್ಲೆ ಬಲ್ಲೆ ಅವು ನಂಪೊಂಡ ಶೇಕ ಅದು ಉಲೈ ಪೋಪು ನಾನು
ಏನ ಈ ಅವು ಆಲ್ರೆಡಿ ಮಿತ್ತಿತ್ತುಂಡು ತೋಜುಂಡ ನೀರ್ದ ಲೆವೆಲ್.
ಅತ್ತು ಪೋತನ ಶೇಕ ಅವನ ಪೋತನ ಅಂದತೆ.
ನಾನು ಅದಾಗ ನೀರ್ದ ಲೆವೆಲ್ ಹೈ ಇತ್ತು ಅದ ಪೋ
ಹಾಂ ಹಾಂ ಇಸೆ ಕಮ್ಮಿ ಆಣತ್ತ ನೀರು ಓಪನ್ ಅಲ್ಪ ಜರತ್ತ ಇಸೆ ಮಲ್ಪೋರ ಮಲ್ಪೊಡ್ಚಿ ಓಪನ್
ದೊಡ್ಡ ಬನ್ನ
ಇಜ್ಜ ಇಯ್ಯವು ನನ್ನ ಪೋಯ್ ಓಪನ್ ಮಲ್ಪೇರು ಪೋಡ್ಚಿ ಇಸೆ.
ದೂರ ದಂಡೆ ಉಂಟು.
ನೋಡಿ ಎಷ್ಟು ನೀರಿದೆ, ಎಷ್ಟು ನೀರು. ಶೇಕ್ ಮಲ್ಪೊಡ್ಚಿ ನೀರು ಆಪುಣಂಚ ಈ ಮುಟ್ಟುಡು. ಹಾಂ ಹಾಂ
ನೀರು ಪೋತಂತಲ್ಲ ನಂದು ಇಡೇ ಮುಟ್ಟ ಬೈದು ನೀರು ಇಡೇ ಮುಟ್ಟ ಬೈದು ಹ್ಞೂ ಇತ್ತೆ
ಓ ಹೋತನದೇ ನೀರುಂಡು. ಓ ಶೇ, ಫುಲ್ ನೀರುಂಡು. ಶೇ, ಕೆಪ್ ಜಗ್ ಬಸ ಇದನ್ಗೆ ಇದ್ವಲ್ಲ ಅಂದ ಏನಲ್ಲಿ ಬಸ ಇದನ್ನ. ಹಾಂ,
ಹ್ಞೂ ಒಂದು
ನಮ್ಮ ಇಂಚಿನ ಮತ್ತೆ ಬಜ್ಜಿಕೈಟ್.
ನಾನು ಬಕ್ಕಲ ಬರೋದು ಬತ್ತು ದೆಪ್ಪೋಲಿ ಅಂಚನೆ ದೆಪ್ಪೋಲಿ.
ಹ್ಞೂ, ಹೇಗೆ ಎತ್ತು ಬಿಡ್ತಾನೆ ಇದ್ದೇನ ಅಂತ.
ಮತ್ತೆ ಅವು
ಹಾಂ, ಅಂಚ ಓಲ ಐಕ್ ಪಾಡ್ಲಿ
ಅವು ಸೇಮ್ ಹಂಗೆ ಮುಲ್ಪಲ
ಈತ ಹರಿಯಂ ಪಾಪನದ ಮುಲ್ಪದ ಪಿರ.
ಓಕೆ.
ನೋಡಿದ್ರಲ್ವಾ ನೋಡಿದ್ರಲ್ವಾ ಗಾಡಿ ಗಾಡಿ ನಮ್ಮದು ನೀರು ಹೋಗಿದೆ ಒಳಗೆ. ಈ ನಾನು ಮನೆಗೆ ಬಂದೆ ಈಗ. ಮನೆಗೆ ಬಂದವರಿಗೆ ಅದು ಗಾಡಿಯದ್ದು ಒಳಗೆ ನೀರು ಹೋಗಿದೆ ಅಲ್ವಾ, ಅದನ್ನು ತೆಗಿಲಿಕ್ಕೆ ಒಂದು ಜಗ್ ತಂದು ಕೊಡ್ತೇನೆ. ಜಗ್ ತಗೊಂಡು ಹೋಗಲಿಕ್ಕೆ ಬಂದೆ. ಗಾಡಿಯಲ್ಲಿ ನೀರುಂಟಲ್ಲ ನೋಡಿ, ಜಗ್ ಮತ್ತು ಡಸ್ಟ್ ಪ್ಯಾನ್ ಉಂಟಲ್ಲ, ಅದರಲ್ಲಿ ಹೋಗ್ತದೆ ನೀರು. ನೋಡಿ, ಇದು ಡಸ್ಟ್ ಪ್ಯಾನ್ ಮತ್ತು ಜಗ್ ತಗೊಂಡು ಹೋಗ್ತೇನೆ ಅವರಿಗೆ. ಅದರಲ್ಲಿ ನೀರು ತೆಗಿಲಿಕ್ಕೆ ಆಗ್ತದೆ. ಗೊತ್ತಿಲ್ಲ ಇನ್ನು ಎಷ್ಟು ದಿನ ಹೋಗ್ತದೆ, ಏನಾಗ್ತದೆ ಗೊತ್ತಿಲ್ಲ ಮಾರ್ರೆ. ಗಾಡಿ ಕಂಡೀಷನ್ ಏನುಂಟ, ಗಾಡಿ ಕಂಡೀಷನ್ ಇನ್ನು ಗ್ಯಾರೇಜ್ಗೆ ಕೊಟ್ಟು ನೋಡಬೇಕು ಏನೆಲ್ಲ ಆಗಿದೆ ಅಂತ. ಈಗ ಇದನ್ನು ತಗೊಂಡು ಹೋಗ್ತಿದ್ದೆ ನಾನು, ಪುನಃ ಹೋಗಬೇಕು. ನನಗೆ ಶೀತ ಕೂಡ ಆಯಿತು. ಅದು ಕೋಲ್ಡ್ ಇತ್ತು ನೀರು ಹೊರಗೆ, ಆ ನೀರು ತುಂಬ ಕೋಲ್ಡ್ ಇತ್ತು, ಮಳೆ ನೀರಲ್ಲ, ತುಂಬ ಕೋಲ್ಡ್ ಇತ್ತು. ಅಷ್ಟೇ ಮಾರಿ. ಹಸ್ಬೆಂಡು ಇವತ್ತು ಏನು ಕೆಲಸ ಮಾಡಲಿಲ್ಲ, ಕೆಲಸ ಮಾಡಲಿಕ್ಕೆ ಇವತ್ತು ರಜೆ ಹಾಕಿದ್ದಾರೆ ಹಸ್ಬೆಂಡ್. ನಿನ್ನೆ ಮನೆಯಲ್ಲಿ ಸ್ವಲ್ಪ ಕೆಲಸಕ್ಕೆ ಅಂತ ಸ್ಟಾರ್ಟ್ ಮಾಡಿದರು, ಆದರೆ ಅವರಿಗೆ ಮಾಡಲಿಕ್ಕೆ ಆಗಲೇ ಇಲ್ಲ. ಅಂದರೆ ಗಾಡಿಯಲ್ಲಿ ಇಟ್ಟಿದ್ದಾರಲ್ಲ, ಗಾಡಿಯದ್ದೇ ಚಿಂತೆ ಅವರಿಗೆ. ಗಾಡಿ ಅಂದರೆ ನಮ್ಮ ಒಂದು ಮಕ್ಕಳಾಗೆಲ್ಲ, ಗಾಡಿಯನ್ನಷ್ಟು ಪ್ರೀತಿಯಿಂದ ನೋಡ್ಕೊಳ್ತಾರೆ ಅವರು, ನಮ್ಮ ಮನೆ ಸದಸ್ಯರಾಗೆಲ್ಲ ಅದೊಂದು ಕೂಡ. ಹಾಗಾಗಿ ಗಾಡಿ ಇಲ್ಲ ಅಂದರೆ ಏನು ಕೆಲಸನೂ ಆಗೋದಿಲ್ಲ. ಗಾಡಿಯನ್ನು ಅಷ್ಟು ಪ್ರೀತಿ ಮಾಡ್ತಾರೆ ಅವರು.
ಅದೇ ಅವರಿಗೆ ಒಂದು ತಲೆ ಬಿಸಿ ಆಗಿದೆ. ಗಾಡಿದ್ದೇ ತಲೆ ಬಿಸಿ. ಮನೆ ಆದರೆ ಕ್ಲೀನ್ ಆಯಿತು, ಗಾಡಿ ಏನಾಗ್ತದೆ ಏನಂತ ಗೊತ್ತಿಲ್ಲ. ನೀರು ಹೋಗಿದೆ ಎದುರುಗಡೆ, ನೀರೆಲ್ಲ ಹೋಗಿದೆ, ನೋಡಬೇಕು. ರಿಪೇರಿ ಕೊಡ್ತಾರಾ ಏನು, ಸ್ಟಾರ್ಟ್ ಮಾಡಿ ನೋಡ್ತಾರಂತೆ. ಸ್ಟಾರ್ಟ್ ಮಾಡಲಿಕ್ಕೆ ಅಲ್ಲಿ ಬರಲಿಕ್ಕೆ ಆಗೋದಿಲ್ಲ, ಅಲ್ಲಿಂದ ಮುಂದೆ ಬಂದರೆ ಉಂಟಲ್ಲ ಎಲ್ಲ ಪುನಃ ನೀರು ಒಳಗೆ ಹೋಗ್ತದೆ. ಅದೇ ಪ್ರಾಬ್ಲಮ್, ಬರಲಿಕ್ಕೆ ಆಗೋದಿಲ್ಲ ತುಂಬ. ನನ್ನ ಇದು ನಿ ಗಂಟು, ಕಾಲಿನ ಗಂಟುನ ಗಂಟು ಉಂಟಲ್ಲ, ನನ್ನ ಕಾಲಿನ ಗಂಟಿನ ಸ್ವಲ್ಪ ಕೆಳಗೆ ಗಂಟು ತನಕ ಬಂದಿದೆ. ಮಾರ್ನಿಂಗ್ ನಾನು ನಡೆಯುವಾಗ ಕೆಲವು ಜಾಗದಲ್ಲಿ ನನ್ನ ಕಾಲಿನ ಗಂಟು ತನಕ ಬಂದಿದೆ, ಅಷ್ಟು ನೀರಿತ್ತು ನನಗೆ. ಹಾಯ್ ಗೈಸ್, ಈಗ ಎಂಟು ಗಂಟೆ ಆಯಿತು ರಾತ್ರಿದ್ದು. ಪವರ್ ಬಂದಿದೆ, ಐದು ಕಾಲಾಗಿತ್ತು ಪವರ್ ಬರುವಾಗ. ಅದಕ್ಕಿಂತ ಮುಂಚೆ ನಾವು <clears throat> ಕಬಟೆಲ್ಲ ಕಾಟು ಕಬಟೆಲ್ಲ ಎಳೆದು ಸ್ವಲ್ಪ ಕ್ಲೀನ್ ಮಾಡಿದೆವು. ಮತ್ತು ಬಾಲ್ಕನೆಲ್ಲ ಮತ್ತು ಬಾಲ್ಕನಿ ಎಲ್ಲ ಕ್ಲೀನ್ ಮಾಡಲಿಕ್ಕೆ ಮಾಡಲಿಕ್ಕಿತ್ತು, ಅದೆಲ್ಲ ಕ್ಲೀನ್ ಮಾಡಿ ಒಂದು ಕ್ಲೀನ್ ಮಾಡಿ ಆದಾಗ ಐದು ಕಾಲಾಗಿತ್ತು. ಆವಾಗ ಕರೆಂಟ್ ಪವರ್ ಬಂತು. ಮತ್ತು ಬಾತ್ರೂಮು ನೀರಿರಲಿಲ್ಲಲ್ಲ, ನೀರು ಕೂಡ ಇರಲಿಲ್ಲ. ಮತ್ತು ಬಾತ್ರೂಮು ಡೆಟಾಲ್ ಗಿಟಾಲೆಲ್ಲ ಹಾಕಿ ಬಾತ್ರೂಮು ಹಾಲು ರೂಮೆಲ್ಲ ಕ್ಲೀನ್ ಮಾಡಿ ಮಾಡುವಾಗ ಇಷ್ಟೊತ್ತಾಯಿತು, ಎಂಟು ಗಂಟೆ ಆಯಿತು. ಈಗ ಅವರು ಸ್ನಾನ ಸ್ನಾನಕ್ಕೆ ಹೋಗಿದ್ದಾರೆ. ಇನ್ನು ನನಗೆ ಸ್ನಾನ ಮಾಡಬೇಕು, ನಿನ್ನೆ ಸ್ನಾನವಿಲ್ಲ, ದೇವರಿಗೆ ದೀಪ ಇಲ್ಲ. ಬೆನ್ನು ನೋವೆಲ್ಲ ಹೋಯಿತು, ಬೆನ್ನು ಸ್ವಲ್ಪ ನಿನ್ನೆ ನೀರು ಎಳೆದು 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 ಫುಲ್ ಸೊಂಟ ನೋವು. Thank you guys, thank you so much ನಿಮಗೆಲ್ರಿಗೂ thank you so much. ಎಲ್ಲರೂ ಊರಲ್ಲಿ ಮೆಸೇಜ್ ಮಾಡಿದ್ದೀರಿ, ಎಲ್ರಿಗೂ thank you so much. ಎಲ್ಲರೂ ಮೆಸೇಜ್ ಮಾಡಿ ಕೇಳಿದ್ದೀರಿ, ಫೋನ್ ಮಾಡಿದ್ದೀರಿ, ಕಮೆಂಟ್ಸಲ್ಲಿ ಕಮೆಂಟ್ಸ್ ಮಾಡಿದವರಿಗೆ ಎಲ್ರಿಗೂ ತುಂಬ thank you guys. ಹೀಗೆ ನಿಮ್ಮ ಶೀತ ಆಗಿದೆ. ನೆನ್ನೆ ನಿನ್ನೆ ನೀರಲ್ಲಿ ನೀರಲ್ಲಿದ್ದೆಲ್ಲ ಕೋಲ್ಡ್ ಇತ್ತು ಅದು ನೀರು, ಮಳೆ ನೀರು, ಹಾಗಾಗಿ ಹಾಗಾಗಿ ಶೀತ ಆಗಿದೆ. Thank you so much guys ನಿಮಗೆಲ್ರಿಗೂ. ತುಂಬ ಸುಸ್ತಾಗಿದೆ, ಎಲ್ಲ ಫುಲ್ ಬೆನ್ನು ನೋವು, ಫುಲ್ಲು ಬೆನ್ನು ನೋವು, ಬಗ್ಲಿಕ್ಕೆ ಆಗೋದಿಲ್ಲ, ಅಷ್ಟು ನೋವು ಆಗ್ತಾ ಉಂಟು. ನಿನ್ನೆಯದ್ದು ಕೈ ಕೂಡ ಉಂಟಲ್ಲ, ಕೈಯಲ್ಲಿ ಕೂಡ ಹಿಡಿಲಿಕ್ಕೆ ಆಗೋದಿಲ್ಲ. ನಿನ್ನೆ ಅದು ಬ್ರಷಲ್ಲಿ ಉಂಟಲ್ಲ, ಸ್ಟಿಕ್ಕಲ್ಲಿ ಮನೆ ಕ್ಲೀನ್ ಮಾಡೋದು ಸ್ಟಿಕ್ ಉಂಟಲ್ಲ, ಅದರಲ್ಲಿ ಎಳೆದು ಎಳೆದು ನೀರು ಕೈಯೆಲ್ಲ ಏನು ಹಿಡಿಲಿಕ್ಕೆ ಆಗೋದಿಲ್ಲ, ಇಲ್ಲಿ ತುಂಬ ನೋವಾಗ್ತದೆ. Thank you so much guys, ಹೀಗೆ ಪ್ರೀತಿ ಇರಲಿ. Thank you, bye bye.